ನಮಸ್ಕಾರ ಎಲ್ಲರಿಗೂ. ಒಂದು ವೇಳೆ TPJP ಸಂಘಟನೆಯ ಪದಾಧಿಕಾರಿಗಳಿಗೆ ಹಾಗೂ ಎಲ್ಲ ಗ್ರಾಹಕರಿಗೆ ಮತ್ತು ಏಜೆಂಟ್ರಿಗೆ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಠಗಿಪಿಡಿ ಜಮಾಕರ್ತ ಪರಿವಾರ ಸಂಘಟನೆಯ ರಾಜ್ಯಾಧ್ಯಕ್ಷ ಅಪ್ಪಸಾಹೇಬ್ ಬುಗುಡೆ ಮಾತಾಡೋದು. ಬಂಧುಗಳೇ, ಇವತ್ತಿನ ದಿವಸ ಭಾಳ ದಿವಸದ ಮೇಲೆ ನಿಮಗೆ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಯಾಕಂತಂದರೆ ತಾವೆಲ್ಲರೂ ಸೈಲೆಂಟ್ ಆಗಿರೋದ್ರಿಂದ ನನಗೂ ಕೂಡ ಉತ್ತೇಜನ ಸಿಗ್ತಾಯಿಲ್ಲ. ಅದರಿಂದ ಲೇಟಾಗಿ ಮೆಸೇಜ್ ಹಾಕ್ತಾಯಿದ್ದೀನಿ. ಮೆಸೇಜ್ ಹಾಕಲು ಕಾರಣ ಏನಂತಂದರೆ, ನಾವು ನೀವು ಎಲ್ಲರೂ ಸೇರಿ ಭಾಳಷ್ಟು ಜನ ಮೊನ್ನೆ ಸುಪ್ರೀಂ ಕೋರ್ಟಿಗೆ ಒಂದು ಲೆಟ್ರ್ ಹಾಕಿದ್ದೀವಲ್ಲ, DC ಮುಖಾಂತರ ಹಾಕಿದ್ದೀವಿ, ಜಿಲ್ಲಾಧಿಕಾರಿಗಳ ಮುಖಾಂತರನೂ ಹಾಕಿದ್ದೀವಿ, ಮತ್ತು ನಾವು ವೈಯಕ್ತಿಕವಾಗಿ ಹಾಕಿದ್ದೀವಿ. ಅದರಿಂದ ಒಂದು ಬದಲಾವಣೆ ಏನಾಗಿದೆ ಅಂತಂದರೆ, ಸುಪ್ರೀಂ ಕೋರ್ಟು ಎಲ್ಲ ರಾಜ್ಯಗಳಿಗೆ, ನಮ್ಮ ದೇಶದ ಎಲ್ಲ ರಾಜ್ಯಗಳಿಗೆ ಸುಪ್ರೀಂ ಕೋರ್ಟ್ ಏನು ಕಳಿಸಿದೆ ಅಂತಂದರೆ, ಬರ್ಡ್ಸ್ ಆ್ಯಕ್ಟ್ ಕಾನೂನು ಪಾಲನೆ ಮಾಡಲು ಏನೇನು ಇದು ಮಾಡಿದ್ದೀರಾ ಅಂತ ಕ್ವಶನ್ ಕೇಳಿದೆ. ಅಂದರೆ ನೋಟಿಸ್ ಜಾರಿ ಮಾಡಿದೆ. ಪಾಲನೆ ಮಾಡೋ ಸಲುವಾಗಿ ನೋಟಿಸ್ ಜಾರಿ ಮಾಡಿದೆ. ಅಂದರೆ ಮಾರ್ಚ್ 16ರೊಳಗೆ ಸುಪ್ರೀಂ ಕೋರ್ಟಿಗೆ ಎಲ್ಲ ರಾಜ್ಯದವರು ಯಾವ ಥರ ಬರ್ಡ್ಸ್ ಆ್ಯಕ್ಟ್ ಕಾನೂನನ್ನ ಪಾಲನೆ ಮಾಡ್ತಾರೆ ಅನ್ನೋದಕ್ಕೆ ವರದಿ ಸಲ್ಲಿಸಬೇಕಾಗಿದೆ. ಇದೊಂದು ಬೆಳವಣಿಗೆ ಆಗಿದೆ ಅಷ್ಟೇ. ಬಂಧುಗಳೇ, ಸುಪ್ರೀಂ ಕೋರ್ಟು ಇದು ಎಲ್ಲ ಪ್ರೊಸೆಸ್ಸು ಮಾಡ್ಕೋತ ಹೋದರೆ ಲೇಟ್ ಆಗುತ್ತೆ. ಅದರಿಂದನೇ ನಾನು ಮೊನ್ನೆ ಹೇಳಿದ್ದೆ, ಈಗೊಮ್ಮೆ ಬರ್ಡ್ಸ್ ಆ್ಯಕ್ಟ್ ಕಾನೂನು ಪಾಲನೆ ಮಾಡೋ ಸಲುವಾಗಿ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದರೂ ಕೂಡ ಉಲ್ಲಂಘನೆ ಮಾಡೋ ಸಾಧ್ಯತೆ ಇದೆ ಅಂತ ನಾನು ಮೊದಲೇ ಹೇಳಿದ್ದೆ. ಯಾಕಂತಂದರೆ PSLದಲ್ಲಿ ನಾವು ಮೊದಲೇ ನೋಡಿದ್ದೀವಿ, 2016ರಲ್ಲಿ PSLಲ್ಲಿ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದರೂ ಕೂಡ ಆ ಕಾನೂನು ಆದೇಶ ಉಲ್ಲಂಘನೆ ಆಯಿತು. ಇಲ್ಲಿ ಕೂಡ ಅದೇ ನಡೀತಾ ಇದೆ. ಇಲ್ಲಿ ನೀವು ಪ್ರತಿಯೊಬ್ಬರು ಎದ್ದು, ಪ್ರತಿಯೊಬ್ಬ ಏಜೆಂಟರು ಮತ್ತು ಗ್ರಾಹಕರು ಎದ್ದು ಆ್ಯಕ್ಟಿವ್ ಆಗಿ ಜನ ಆಂದೋಲನಕ್ಕೆ ಮುಂದಾಗದೆ ಹೋದರೆ ಯಾವ ಕೆಲಸನೂ ಆಗಲ್ಲ. ನಾವು ಸತತ 3 ವರ್ಷದಿಂದ ಎಲ್ಲರ ಹಿಂದೆ ಬಿದ್ದಿದ್ದೀವಿ. ಪ್ರತಿಯೊಂದು ಮಂತ್ರಿಗಳಿಗೆ ಕೊಟ್ಟಿದ್ದೀವಿ, ಪ್ರತಿಯೊಂದು MLAಗಳಿಗೆ ಕೊಟ್ಟಿದ್ದೀವಿ, ಮುಖ್ಯಮಂತ್ರಿಗಳು ಸಾಕಷ್ಟು ಸಲ ಕೊಟ್ಟಿದ್ದೀವಿ, ಕಂದಾಯ ಮಂತ್ರಿಗಳಿಗೆ ಸಾಕಷ್ಟು ಸಲ ಕೊಟ್ಟಿದ್ದೀವಿ, ಸಂಬಂಧಪಟ್ಟವ್ರು ಇದ್ದಾರೆ ಅಂತೇಳಿ ಕಾನೂನು ಸಚಿವರಿಗೆ ಕೊಟ್ಟಿದ್ದೀವಿ. ಆದರೆ ಎಲ್ಲರಿಗೂ ಮನವಿ ಕೊಡೋದಾಯಿತು, ಅವರಿಂದ ಉತ್ತರ ಬಂತು, ಬರೀ ಪೇಪರಲ್ಲಿ ನಡೆದ ಹೊರತಾಗಿ ಯಾರ ಅಕೌಂಟಿಗೂ ದುಡ್ಡು ಬರ್ತಾಯಿಲ್ಲ. ಇನ್ನು ಭಾಳಷ್ಟು ಜನ ಸಂಘಟನೆಯವರು ನೆಗೆಟಿವ್ ಮಾಡಿ, ಅಂದರೆ ನಮ್ಮ ಸಂಘಟನೆ ಬಿಟ್ಟು ಬೇರೆ ಸಂಘಟನೆ, ಸಣ್ಣ ಪುಟ್ಟ ಸಂಘಟನೆ ಹುಟ್ಕೊಂಡಿದ್ದಾವಲ್ಲ, ಅವು ನಮ್ಮ ವಿರೋಧಿ ಸಂಘಟನೆ ಆಗಿ ನಿಂತಿದ್ದಾವೆ ಈಗ. ಅದರಲ್ಲಿ ಏನಿಲ್ಲ, ಎಲ್ಲರೂ ಹೋರಾಟ ಮಾಡ್ತಾ ಇರೋದು ಜನರಿಗೆ ದುಡ್ಡು ಬರಲಿ ಅಂತೇಳಿ. ಆದರೆ ಅವ್ರು ಏನು ಮಾಡ್ತಾಯಿದ್ದಾರೆ ಅಂತಂದರೆ ಬೇರೆ ಮಾರ್ಗದಲ್ಲಿ ಹೋಗಿ ಜನರನ್ನ ಡಿವೈಡ್ ಮಾಡ್ತಾಯಿದ್ದಾರೆ, ಏನೋ ಒಂದು ಕಾಲೆಳೆ ಪದ್ಧತಿಯಲ್ಲಿ ವರ್ಕ್ ಮಾಡ್ತಾಯಿದ್ದಾರೆ. ಅದರಿಂದ ಕೆಲಸ ಏನೂ ಆಗಲ್ಲ.
ಒಂದು, ಎಲ್ಲರೂ ಕೂಡಿ ಒಕ್ಕಟ್ಟು ಆಗಬೇಕು, ಒಕ್ಕಟ್ಟಾಗಿ ಸರ್ಕಾರದ ಮೇಲೆ ಮುಗಿಬೀಳಬೇಕು. ಇದರ ಹೊರತು ಯಾವುದರಿಂದ ಕೆಲಸ ಆಗಲ್ಲ. ಯಾಕಂತಂದರೆ ಇಲ್ಲಿವರೆಗೂ ನಾವು ಎಲ್ಲ ರೀತಿ ಪೇಪರ್ಸ್ ಕೊಟ್ಟಾಯಿತು, ಮನವಿ ಕೊಟ್ಟಾಯಿತು, ದಾಖಲೆಗಳು ಕೊಟ್ಟಾಯಿತು, ಯಾವುದು ಕೊಟ್ಟರು ನಮಗೆ ನ್ಯಾಯ ಸಿಗ್ತಾಯಿಲ್ಲ ಅಂದರೆ ಕೊನೆಗೆ ಉಳಿದಿರೋದು ಜನ ಆಂದೋಲನ ಒಂದೇ. ಜನ ಆಂದೋಲನ ಆಗ್ಬೇಕಂತಂದರೆ ಅದಕ್ಕೆ ಎಲ್ಲರೂ ರೆಡಿ ಆಗ್ಬೇಕಾಗ್ತದೆ, ಎಲ್ಲರೂ ಬರಬೇಕಾಗ್ತದೆ. ಜನ ಆಂದೋಲನ ಹಂಗೆ ಮಾಡೋಣ ಹಿಂಗೆ ಮಾಡೋಣ ಅಂತಂದರೆ ಯಾರೋ ಒಬ್ಬರು ಎದುರು ಕೂತಾಗ ಹೇಳ್ತಾರೆ, ಇಲ್ಲ ಅದ್ರ ಫೋನ್ ಮಾಡಿ ಹೇಳ್ತಾರೆ, ಸರ್ ನೀವು ಹೋಗ್ರಿ ಬೆಂಗಳೂರು ಡಿಸೈಡ್ ಮಾಡಿರಿ ನಾವು ಬರ್ತೀವಿ ಅಂತೇಳಿ. ನೀವು ನೂರಾರು ಜನ ಸಾವಿರ ಜನ ಬಂದರೆ ಕೆಲಸ ಆಗಲ್ಲ, 8-10 ಲಕ್ಷ ಜನ ಅಲ್ಲಿ ಬರಬೇಕು ಅಂದರೆ ಅಲ್ಲಿ ಕೆಲಸ ಆಗುತ್ತೆ. ಅದಕ್ಕೆ ಬೆಂಗಳೂರಲ್ಲಿ ನೀವು 8-10 ಲಕ್ಷ ಜನ ಕೂಡುವಂಥ ನಿರೀಕ್ಷೆ ಇನ್ನೂ ನನಗೆ ಕಾಣಿಸ್ತಾ ಇಲ್ಲ. ಯಾಕಂತಂದರೆ ನೀವು ನಿಮ್ಮ ಜಿಲ್ಲೆಯಲ್ಲಿ ಬರಬೇಕಾದ್ರೆ 50-100 ಜನ ಬರ್ತೀರ, 50-100 ಜನ ಬಂದು ಒಂದು ಜಿಲ್ಲೆಯಲ್ಲಿ ಮೀಟಿಂಗ್ ತೊಗೋತೀರ, ಲಕ್ಷಾಂತರ ಜನ ಹೆಂಗೆ ಕೂಡ್ತೀರಿ? ಕರ್ನಾಟಕದಲ್ಲಿ 2 ಕೋಟಿ 50 ಲಕ್ಷ ಮೇಲ್ಪಟ್ಟಿದೆ ಅಂದಾಜು ಜನ ಏನು ನೊಂದವರು. ಸೊ ಅದರಲ್ಲಿ ಕನಿಷ್ಠ 8-10 ಲಕ್ಷ ಜನ ಒಕ್ಕಟ್ಟಾದರೆ ಮಾತ್ರ ಇದು ಕೆಲಸ ಸಾಧ್ಯ ಇದೆ. ಇಲ್ಲಕಂದರೆ ಯಾವ ರೀತಿ ನಾವು ಪ್ರಯತ್ನ ಮಾಡಿದ್ರೂ ವ್ಯರ್ಥ ಆಗ್ತಾಯಿದೆ. ಮೀಡಿಯಾದವ್ರನ್ನ ಹಿಡ್ದೀವಿ, ಮೀಡಿಯಾದವ್ರಿಂದ ಆಗ್ತದೆ ಅಂದ ಕೂಡಲೇ ಮೀಡಿಯಾದವ್ರನ್ನ ಹಿಡಿದ್ವಿ, ಮೀಡಿಯಾದವ್ರಿಂದ ಯಾವ ಕೆಲಸ ಆಗಲಿಲ್ಲ. ಮುಖ್ಯಮಂತ್ರಿಗಳನ್ನ ಹಿಡಿದ್ವಿ, ಯಾವ ಕೆಲಸ ಆಗಿಲ್ಲ. ಮುಖ್ಯಮಂತ್ರಿಗಳು ಒಂದು ಲೆಟ್ರ್ ಕಳಿಸಿದ್ರು ನಮ್ಗೆ ನ್ಯಾಯ ಕೊಡ್ರಿ ಅಂತೇಳಿ ಸಮಾಧಾನಕವಾಗಿ ಪತ್ರ ಅಂದ್ಕೊಡ್ತೀನಿ ನಾನು. ನಮಗೆ ಹೆಂಗೆ ಲೆಟ್ರ್ ಕೊಟ್ಟರು ಅದೇ ರೀತಿ ಅಧಿಕಾರಿಗಳನ್ನ ಒಂದು ಮೀಟಿಂಗ್ ತೊಗೊಂಡು ಸಡನ್ನಾಗಿ ಅವ್ರು ನಿರ್ಣಯ ಮಾಡಿ ಅಧಿಕಾರಿಗಳನ್ನು ಡಿಸಿಷನ್ ಕೊಡಬೇಕಾಗಿತ್ತು, ಕೊಡಲಿಲ್ಲ. ಮಂತ್ರಿಗಳಿಗೆ ಲೆಟ್ರ್ ಕೊಟ್ಟು ಅವರಿಂದ ನಮಗೆ ಲೆಟ್ರ್ ಬಂತು, ಎಲ್ಲ ಸಮಾಧಾನ. ಅಧಿಕಾರಿಗಳಿಂದ ಲೆಟ್ರ್ ಬಂತು ಸಮಾಧಾನ ಮಾಡೋಕ್ಕೆ. ಬರೀ ಸಮಾಧಾನ ಮಾಡೋಕ್ಕೆ ಲೆಟ್ರ್ ಬರ್ತಾಯಿದ್ರೆ ಕೆಲಸ ಆಗಲ್ಲ. ನಮ್ಗೆ ಅನ್ಯಾಯ ಆಗಿದೆ ಅಂದರೆ ನಾವು ಸಿಡಿದೇಳಬೇಕು, ಒಕ್ಕಟ್ಟಾಗಬೇಕು, ಸರ್ಕಾರದ ಮೇಲೆ ತಿರುಗಿ ಬೀಳಬೇಕು. ರಾಜ್ಯ ಸರ್ಕಾರನೋ ಕೇಂದ್ರ ಸರ್ಕಾರ ನಮ್ಗೆ ಗೊತ್ತಿಲ್ಲ. ನಮಗೆ ಅನ್ಯಾಯ ಆಗಿದೆ ಅಂದರೆ ಯಾವ ಸರ್ಕಾರ ತೊಗೊಂಡು ನಮಗೇನು ಮಾಡೋದು? ನಾವೆಲ್ಲರೂ ಒಕ್ಕಟ್ಟಾಗಿ ತಿರುಗಿ ಬೀಳೋವರೆಗೂ ಈ ಸರ್ಕಾರಗಳು ಯಾವ ಕೆಲಸ ಮಾಡಲ್ಲ. ತಿರುಗಿ ಬೀಳೋದಂತಂದರೆ ಯಾರೋ ಒಬ್ಬರು ಫೋನ್ ಹಚ್ಚಿ ಹೇಳಿದ್ರೆ ಅಥವಾ ಎದುರಿಗೆ ನಿಂತು ಹೇಳಿದ್ರೆ ಅದು ಕೆಲಸ ಆಗಲ್ಲ. ನೀವು ನಿಮ್ಮ ಜಿಲ್ಲೆಯಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಒಕ್ಕಟ್ಟಾಗಿ ಒಂದು ಜನಬೆಂಬಲ ತೋರಿಸಿದ್ರೆ ನಮ್ಮ ಮುಂದೆ ಡಿಸೈಡ್ ತೊಗೋತೀನಿ, ಡಿಸೈಡ್ ಮಾಡ್ತೀನಿ ಯಾವ ರೀತಿ ನಾವು ಸರ್ಕಾರದ ಜೊತೆ ಫೈಟ್ ಮಾಡೋದಂತ. ಬಂಧುಗಳೇ, ಇದೇ ರೀತಿ ಸುಮ್ಮನಿದ್ರೆ ಸರ್ಕಾರ ಮುಂದಿನ ಚುನಾವಣೆಗಳು ಬರ್ತದೆ, ಚುನಾವಣೆ ಮಾಡ್ತಾರೆ ಮತ್ತು ಗೆದ್ದು ಬರ್ತಾರೆ, ಇದು ಅವ್ರದ್ದು ಪ್ರಕ್ರಿಯೆ ನಡೀತಾನೆ ಇರ್ತದೆ, ನಮಗೆ ಮಾತ್ರ ನ್ಯಾಯ ಸಿಗಲ್ಲ. ನಾವು ನ್ಯಾಯ ಪಡಿಬೇಕಂತಂದರೆ ತಕ್ಷಣ ಎಲ್ಲರೂ ಒಕ್ಕಟ್ಟಾಗಬೇಕು. ಒಕ್ಕಟ್ಟಾದರೆ ಮಾತ್ರ ಕೆಲಸ ಆಗುತ್ತೆ, ಇಲ್ಲಾಂದ್ರೆ ಆಗಲ್ಲ. ನಾವು ಭಾಳಷ್ಟು ಪದಾಧಿಕಾರಿಗಳು ನೇಮಿಸ್ತೀವಿ. ಕೆಲವೊಂದು ಪದಾಧಿಕಾರಿಗಳು ಸೈಲೆಂಟಾಗಿ ಸುಮ್ಮನೆ ಕೂತು ಬಿಟ್ಟಿದ್ದಾರೆ, ಯಾವುದೂ ವಿಚಾರ ಮಾಡ್ತಾಯಿಲ್ಲ. ಕೆಲವೊಂದು ಜಿಲ್ಲೆಯಲ್ಲಿ ಯಾವುದೂ ವಿಚಾರಗಳು ನಡೀತಾ ಇಲ್ಲ. ಹಾಗಿದ್ರೆ ಯಾರಿಗೆ ಅದರ ಅವಶ್ಯಕತೆ ಇಲ್ಲ ಅಂತ ಅಂದಂಗಾಗಿದೆ. ಅವಶ್ಯಕತೆ ಇಲ್ಲ ಅಂದರೆ ಮತ್ತೆ ಇದು ಯಾಕೆ ಬೇಕು? ಮೋಸ ಮಾಡೋರು ಮಾಡಲಿ, ಮೋಸ ಆಗೋರು ಆಗ್ತಾರೆ, ಹಂಗೆ ನಡೀತಾನೆ ಇರ್ತದೆ.
ಇದನ್ನು ತಾವೇ ವಿಚಾರ ಮಾಡಬೇಕು. ಎಲ್ಲರೂ ಒಗ್ಗಟ್ಟಾದ್ರೆ ಮಾತ್ರ ಇಲ್ಲಿ ಕೆಲಸ ಆಗುತ್ತೆ. ನೂರಾರು ಜನ ಬಂದರು, ಎಲ್ಲೋ ರಾಜ್ಯದ ಇಡೀ ಕೂಡಿ 1,000 ಜನ ಬಂದರು ಅಂತಂದು ಕೆಲಸ ಆಗಲ್ಲ. ಬಂಧುಗಳೇ, ಇಷ್ಟು ಹೇಳೋಕ್ಕೆ ಕಾರಣ ಏನಂತಂದರೆ, ಕೂಡಲ ಸಂಗಮದಲ್ಲಿ ನೀವೇನು ಸೇರಿದ್ರಿ, ಆ ಸೇರಿದಂಥ ಸಭೆಗಿಂತ 2-3 ಪಟ್ಟು ಆಗ್ತದಂತ ಬೆಳಗಾವದಲ್ಲಿ ನಾನು ಅಂದ್ಕೊಂಡಿದ್ದೆ. ಬೆಳಗಾವದಲ್ಲಿ ಎಲ್ಲ ಮಂತ್ರಿಗಳು ಬಂದಿರ್ತಾರೆ, ಮುಖ್ಯಮಂತ್ರಿಗಳಿರ್ತಾರೆ, ಅಧಿವೇಶನ ಮುಂದೆ ನಾವು ಜನ ಸೇರಲಿಲ್ಲ. ಕೂಡಲ ಸಂಗಮದಲ್ಲಿ ಸೇರಿದ್ವಿ. ಅದೇ ಜನ ಅದರ 2 ಪಟ್ಟು 3 ಪಟ್ಟನೂ ಅಧಿವೇಶನ ಮುಂದೆ ನಾವು ಸೇರಿದ್ದೀವಿ ಅಂದರೆ ನಮ್ಮ ಕೆಲಸ ಅವತ್ತು ಪಕ್ಕ ಆಗ್ತಿತ್ತು. ಅವತ್ತೆಲ್ಲರೂ ಸೈಡ್ ಹೊಡೆದು ಬಿಟ್ರಿ. ಸೊ ಹೆಂಗೆ ಕೆಲಸ ಆಗ್ಬೇಕ್ರಿ ನೋಡಿ. ಇನ್ನಾದರೂ ಟೈಮ್ ಇರಿಲ್ಲ, ಇನ್ನೂ ದಿವಸ ಇದ್ದಾವೆ, ನಾವೇನೋ ಮಾಡ್ಬೋದು, ಒಕ್ಕಟ್ಟಾಗ್ಬೋದು. ಆದರೆ ನಾವೆಲ್ಲರೂ ಒಂದಾದರೆ ಮಾತ್ರ, ಪ್ರತಿ ಜಿಲ್ಲೆಯಲ್ಲಿ ಎಲ್ಲರೂ ಒಕ್ಕಟ್ಟಾಗಿ ಪ್ರದರ್ಶನ ತೋರಿಸಿದ್ರೆ ಮಾತ್ರ ಮುಂದೆ ನಾನು ಡಿಸೈಡ್ ಮಾಡ್ತೀವಿ ಮುಂದೆ ಏನು ಮಾಡೋದು ಅಂತೇಳಿ. ಇಲ್ಲ ಅಂತಂದರೆ ಇಲ್ಲಿವರೆಗೆ ಏನು ದಾಖಲಾತಿಗಳು ಕೊಟ್ಟಿದ್ದೀವಲ್ಲ, ಇನ್ನೆಂದೋ ಅದ್ರ ದುಡ್ಡು ಬರ್ತದೆ. 4 ವರ್ಷ, 3 ವರ್ಷ, 5 ವರ್ಷ, 10 ವರ್ಷ ಹೇಳೋಕ್ಕಾಗಲ್ಲ. ಯಾಕಂದ್ರೆ ಡಿಸೈಡ್ ಅಂತೂ ಕೊಡೋದು ಕೊಡಬೇಕು ಅವರು. ಆದರೆ ಅಧಿಕಾರಿಗಳ ಪ್ರೆಷರ್ ಇಲ್ಲ, ಅಧಿಕಾರಿಗಳು ಕೆಲಸ ಮಾಡ್ತಾಯಿಲ್ಲ. ಅಧಿಕಾರಿಗಳು ಕೆಲಸ ಮಾಡ್ತಾಯಿಲ್ಲ ಕಾರಣ ಏನು ಅಂತಂದರೆ, ಮಂತ್ರಿಮಂಡಲದವರು ಕುರ್ಚಿಗಾಗಿ ಕಿತ್ತಾಡ್ತಾ ಇದ್ದಾರೆ, ಅದೊಂದು ಕಾರಣ. ಎರಡನೇದು, ನಮ್ಮನ್ನು ವಿರೋಧ ಮಾಡೋಕ್ಕೋಸ್ಕರ ಯಾವುದೋ ಸಣ್ಣ ಪುಟ್ಟ ಸಂಘಟನೆಯವರು ಹೋಗಿ ಅಧಿಕಾರಿ ಜೊತೆ ಕೈ ಮಿಲಾಯಿಸಿದ್ದಾರೆ, ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಧಿಕಾರಿಗಳಿಗೆ. ಅಂದರೆ ಅವರಿಗೆ ಈ ನಮ್ಮ ಸಂಘಟನೆಯವ್ರಿಗೆ ಏನು ಬುದ್ಧಿ ಇದೆ ನನಗೆ ಗೊತ್ತಿಲ್ಲ. ಅಧಿಕಾರಿಗಳಿಗೆ ಮಾತ್ರ ಕೆಲಸ ಮಾಡಬಾರ್ದು, ಯಾರ್ದೋ ಇವ್ರವ್ರಲ್ಲೇ ಜಗಳ ಹಚ್ಚಿ ಕೆಲಸ ಮಾಡಬಾರ್ದು ಅನ್ನೋ ಒಂದು ಉದ್ದೇಶ ಅಧಿಕಾರಿಗಳದ್ದಿದೆ. ಅಧಿಕಾರಿಗಳು ಕೆಲಸ ಮಾಡಲ್ಲ. ಸೊ ಅಧಿಕಾರಿಗಳು ಕೆಲಸ ಮಾಡಲ್ಲ ಅಂತಂದರೆ ಇದು ಆಗಲ್ಲ. ಅಧಿಕಾರಿಗಳು ಕೆಲಸ ಮಾಡ್ಬೇಕಂತಂದರೆ ನಮ್ಮ ಜನ ಎದ್ದೇಳಬೇಕು. ಯಾವ ರೀತಿ ಎದ್ದೇಳ್ತೀರಂತ ನಿಮಗೆ ಬಿಟ್ಟಿದ್ದು, ತಾವೆಲ್ಲರೂ ಕೂಡ ಡಿಸೈಡ್ ಮಾಡಿರಿ. ಇಲ್ಲ ಅಂತಂದರೆ ಹಿಂಗೆ ಒದ್ದಾಡಿ ಸಾಯೋಣ ಅಂದರೆ ಸರಿ, ಎಲ್ಲರ ಜಗದ ಜೋಡಿ ಗೋವಿಂದ ಅಂತ ನಾವು ಇರ್ತೀವಿ ಅಷ್ಟೇ. ಬಂಧುಗಳೇ, ಎಲ್ಲ ವಿಚಾರ ತಮ್ಮ ಬಿಟ್ಟಿದ್ದು, ತಾವು ತಮ್ಮ ತಮ್ಮ ಜಿಲ್ಲೆಯಲ್ಲಿ ಡಿಸ್ಕಸ್ ಮಾಡಿರಿ, ಕೂಡ್ರಿ, ಒಕ್ಕಟ್ಟಾಗ್ರಿ, ಮುಂದಿನ ವಿಚಾರ ನಾನು ತಿಳಿಸ್ರಿ ಅಂತ ಹೇಳ್ತಾ, ಈಗ ಆಗಿರುವಂಥ ಬೆಳವಣಿಗೆ ತಮಗೆ ಹೇಳಿದೆ. ಸುಪ್ರೀಂ ಕೋರ್ಟ್ ಈಗಾಗಲೇ ಎಲ್ಲರಿಗೆ, ಎಲ್ಲ ರಾಜ್ಯಕ್ಕೂ ನೋಟಿಸ್ ಜಾರಿ ಮಾಡಿದೆ. ಬಟ್ ಇದು ಸ್ಲೋ ಆಗುತ್ತೆ, ಸ್ಲೋ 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 ಹೋಗ್ತದೆ. ನಾವು ಸುಮ್ಮನಿದ್ರೆ ಕೆಲಸ ಆಗಲ್ಲ, ನಾವು ಸುಮ್ಮನಿದ್ರೆ ಕೆಲಸ ಕೆಟ್ಟು ಹೋಗ್ತದೆ, ನಮ್ಮ ದುಡ್ಡೇ ಬರಲ್ಲ. ಜರ ನಾವು ಒಕ್ಕಟ್ಟಾಗಿ ಬೀದಿಗಿಳಿದ್ರೆ ಮಾತ್ರ ದುಡ್ಡು ಬರ್ತದೆ. ಬೀದಿಗಿಳಿಯುವಂಥ ನಿರ್ಣಯ ಮಾಡಿರಿ, ಇಲ್ಲ ಸುಮ್ಮನಿರ್ರಿ, ಎರಡರಲ್ಲಿ ಒಂದು ಮಾಡಿರಿ. ನಮಸ್ಕಾರ ಬಂಧುಗಳೇ.